Hi friends, ನಮಸ್ಕಾರ ಎಲ್ರಿಗೂ. ಬ್ಲೌಸಲ್ಲಿ neck width, shoulder ಹಾಗೆಯೇ harmol ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂದರೆ ಒಂದು ಬ್ಲೌಸು ಫಿನಿಶಿಂಗ್ ನಮಗೆ ಕರೆಕ್ಟಾಗಿ ಬೇಕು ಅಂದರೆ ಈ ಮೂರು ಅನ್ನೋದು ಕರೆಕ್ಟ್ ಇರಬೇಕು. ಯಾವುದಕ್ಕೆ ಈ ಮೆಷರ್ಮೆಂಟಿಗೆ ತಕ್ಕ ಹಾಗೆ ಈ ಮೂರನ್ನು ನಾವು ಕರೆಕ್ಟಾಗಿ ಇಟ್ಟರೆ ಮಾತ್ರ ಬ್ಲೌಸು ಎಲ್ಲೂ ಪ್ರಾಬ್ಲಮ್ ಅನ್ನೋದು ಬರೋದಿಲ್ಲ, ಅಷ್ಟು ನೀಟಾಗಿರುತ್ತೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಮೊದಲಿಗೆ neck width, shoulder, harmol ಈ ಸೈಜ್ ಈಗ twenty eight, thirty, thirty two ಈ ರೀತಿಯಾಗಿ ನಮಗೆ ಸೈಜ್ ಬಂದೋ ಹಾಗೆಲ್ಲ ಇವು ಕೂಡ ಚೇಂಜ್ ಆಗ್ತಾ ಹೋಗ್ತವೆ. ಇದು ಹೇಗೆ ನಮಗೆ ಒಂದು ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ಚೇಂಜ್ ಆಗುತ್ತೋ ಈ ಈ ಎರಡು ಇಂಚಿಗೂ ಒಂದು ಮೆಷರ್ಮೆಂಟ್ ಬಂದರೆ ಈ ಎರಡು ಇಂಚಿಗೂ ಸೇಮ್ ಮೆಷರ್ಮೆಂಟ್ ಇರುತ್ತೆ. ಏನು ತುಂಬಾ ಏನು ಡಿಫ್ರೆನ್ಸ್ ಇರೋದಿಲ್ಲ ಅದರಲ್ಲಿ. ಅದು ಹೇಗೆ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಪ್ಲೀಸ್ ಯಾರು ಹೊಸಬರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋನ ವಿಡಿಯೋ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸಪೋರ್ಟ್ ಮಾಡಿ ಪ್ಲೀಸ್. ಬನ್ನಿ ಹಾಗಿದ್ರೆ ಯಾವ ಮೆಜರ್ಮೆಂಟಿಗೆ ಎಷ್ಟು ನಮ್ಮದು ಚೆಸ್ಟ್ ಎದೆ ಸುತ್ತಳತೆ ಇದ್ದರೆ ಅದಕ್ಕೆ ಎಷ್ಟು ನಾವು neck width ಹಾಗೆಯೇ ಭುಜ ಶೋಲ್ಡರ್ harmol ಎಷ್ಟು ಬರುತ್ತೆ ಅನ್ನೋದನ್ನು ನೋಡೋಣ. ನಾವು ಇದರಲ್ಲಿ ಅಳತೆ ಬ್ಲೌಸಿಂದ ನೋಡ್ಕೋಬೇಕಾಗಿರೋದು ಏನು ಅಂದರೆ ಅವ್ರದ್ದು ಲೆಂತ್ ಲೆಂತ್ ಎಷ್ಟಿರುತ್ತೆ. ಈಗ ನಾವು ಟ್ವೆಂಟಿ ಏಯ್ಟ್ ಸೈಜ್ ಬ್ಲೌಸ್ಗೆ ಲೆಂತ್ ಅವ್ರ ಮೆಜರ್ಮೆಂಟ್ ಬ್ಲೌಸಲ್ಲಿ ನಾವು ತಗೋ ನೋಡ್ಕೋಬೇಕಾಗಿರೋದು ಏನೇನು ಅಂದರೆ ಲೆಂತ್ ಅಂದರೆ ಬ್ಲೌಸಿನ ಉದ್ದ, ಇದನ್ನು ನೋಡ್ಕೋಬೇಕು. ಹಾಗೆಯೇ front neck front neck length ಉದ್ದ ಅದು ಎಷ್ಟಿದೆ ಅಂತ ನೋಡ್ಕೋಬೇಕು. ಹಾಗೆಯೇ ಬ್ಯಾಕ್ ನೆಕ್ ಲೆಂತ್ ಇದನ್ನು ನೋಡ್ಕೋಬೇಕಾಗುತ್ತೆ. ಆಮೇಲೆ ನೀವು ವೇಸ್ಟ್ ವೇಸ್ಟ್ ಏನು ನೋಡೋ ಹಾಗಿಲ್ಲ, ಅದಕ್ಕೆ ನಾವು ಒಂದು ಅರ್ಧ ಇಂಚು ಒಂದು ಇಂಚು ಕಡಿಮೆ ಇಟ್ಕೊಂಡ್ರೂ ನಮಗೆ ಅದು ಕರೆಕ್ಟಾಗಿ ಬರುತ್ತೆ. ವೇಸ್ಟನ್ನು ನೋಡ್ಕೋಬೋದು. ಇದು ಇಷ್ಟನ್ನೇ ನೀವು ನೋಡಿಕೊಂಡ್ರೆ ಸಾಕು, ಇದರಲ್ಲಿ ನಿಮಗೆ ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ. ಮ ಉದ್ದ, ಫ್ರಂಟ್ ನೆಕ್ಕು, ಬ್ಯಾಕ್ ನೆಕ್ ಇಷ್ಟನ್ನು ನೋಡಿಕೊಂಡು ಈ ಮೆಜರ್ಮೆಂಟಿಗೆ ತಕ್ಕ ಹಾಗೆ ನೀವು ಇದೇ neck width ಹಾಗೆಯೇ ಶೋಲ್ಡರು, harmol ಇದೇ ಮೆಜರ್ಮೆಂಟನ್ನು ನೀವು ಅದಕ್ಕೆ ಮಾರ್ಕ್ ಮಾಡ್ಕೋಬೋದು. ತುಂಬಾ ಈಸಿಯಾಗಿ ನೀವು ಸ್ಟಿಚಿಂಗ್ ಕಲಿಯೋರಿದ್ದರೆ ಬೇಗ ಸ್ಟಿಚಿಂಗ್ ಕೂಡ ಈಸಿಯಾಗಿ ಕಲ್ತ್ಕೋಬೋದು. ನೋಡಿ, ಈಗ ಇದು ಟ್ವೆಂಟಿ ಏಯ್ಟ್ ಸೈಜ್ ಇದೆ, ಇದು twenty seven to twenty eight, ಇಪ್ಪತ್ತೇಳರಿಂದ ಇಪ್ಪತ್ತೆಂಟು. ಇದರಿಂದ ಇದಕ್ಕೆ ಇದಕ್ಕೆ ನಮಗೇನು ವ್ಯತ್ಯಾಸ ಆಗೋದಿಲ್ಲ. ಈಗ ಏನಂದರೆ ಇಪ್ಪತ್ತೆಂಟಿದೆ, ಇಪ್ಪತ್ತೆಂಟು ಅಂದರೆ ಇಪ್ಪತ್ತೆಂಟು ಇದನ್ನು ಡಿವೈಡೆಡ್ ಬೈ ಮಾಡಿಕೊಂಡ್ರೆ ಎಷ್ಟಾಗುತ್ತೆ, ನಾಲ್ಕು ಭಾಗ ಮಾಡಿಕೊಂಡ್ರೆ ಏಳು ನಾಲ್ಕಲೆ ಇಪ್ಪತ್ತೆಂಟು, ಇವಂದರೆ ಏಳು ಏಳು ನಾಲ್ಕಲೆ ಇಪ್ಪತ್ತೆಂಟು ಬರುತ್ತೆ. ಅಂದರೆ ನಮಗೆ ಮೆಜರ್ಮೆಂಟ್ ಇದು ಬ್ಲೌಸಲ್ಲಿರೋದು ಎಷ್ಟು, ಏಳು ಇಂಚ್ ಇರುತ್ತೆ. ಇದಕ್ಕೆ ನಾವು ಏಳು ಇಂಚಿಗೆ ಪ್ಲಸ್ ಎಕ್ಸ್ಟ್ರಾ ಮಾರ್ಜಿನ್ ಎರಡು ಇಂಚು ತೊಗೋಬೇಕಾಗುತ್ತೆ. ಅವಾಗ ಏನಾಗುತ್ತೆ, ಇದು ಬ್ಲೌಸು ಒಂಬತ್ತಾಗುತ್ತೆ. ನೀವು ಒಂಬತ್ತು ಮೆಜರ್ಮೆಂಟ್ ಲೆಕ್ಕಕ್ಕೆ ಇಡುವಾಗಿಲ್ಲ, ನಮಗಿದು ಬ್ಲೌಸ್ ಮೆಜರ್ಮೆಂಟ್ ಇರೋದೆಷ್ಟು, ಏಳು. ಇದೇ ನಮಗೆ ಇಂಪಾರ್ಟೆಂಟ್. ಈ ಎರಡು ಏನು ಸೇರಿಸ್ತೀವಿ ನಾವು ಅದು ಎಕ್ಸ್ಟ್ರಾ ಮಾರ್ಜಿನಿಗೆ ಅಂತ ತೊಗೊಂಡಿರ್ತೀವಿ. ಇದ್ರ ಈ ಮೆಜರ್ಮೆಂಟ್ಗೆಲ್ಲ ನಮಗೆ ಮೇನ್ ಬೇಕಾಗಿರೋದು ಈ ಮೆಜರ್ಮೆಂಟಿಗೆ ಇವು ಎಲ್ಲ ಅಳತೆ ಬರುತ್ತೆ. ಹಾಗಾಗಿ ಈಗ ಏಳು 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 ನಾಲ್ಕಲೆ ಇಪ್ಪತ್ತೆಂಟು ಅಂದರೆ ಸುತ್ತಳತೆ ನಮ್ಮದು ಎದೆ ಸುತ್ತಳತೆ ಎಷ್ಟಿರುತ್ತೆ, ಏಳು ಇಂಚಿರುತ್ತೆ. ಅದಕ್ಕೆ ಪ್ಲಸ್ ಎರಡು ಇಂಚು ಸೇರಿಸಿದ್ರೆ ನಮಗೆ ಒಂಬತ್ತು ಇಂಚಾಗುತ್ತೆ. ಅಂದರೆ ಇದು ಏಳು ನಾಲ್ಕಲೆ ಇಪ್ಪತ್ತೆಂಟು ಈ ರೀತಿಯಾಗಿ. ಈಗ ಮೂವತ್ತಿದೆ ಅಂದರೆ ಇದು ಏಳುವರೆ ಬರುತ್ತೆ. ಏಳುವರೆ ಏಳು ಏಳು ಹದಿನಾಲ್ಕು, ಇದು ವರೆ ಅಂದರೆ ಹದಿನ ಹದಿನೈದು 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 ಮೂವತ್ತಾಗುತ್ತೆ. ಏಳುವರೆ ನಾಲ್ಕಲೆ ಮೂವತ್ತಾಗುತ್ತೆ. ಆ ರೀತಿಯಾಗಿ ನೀವು ಇದನ್ನ ಲೆಕ್ಕ ಮಾಡ್ಕೋಬೇಕು. ಈಗ ನೋಡಿ, ನಾನು ಇಪ್ಪತ್ತೆಂಟು ಸೈಜಿಗೆ ನೆಕ್ ಬಿಡ್ತಿ ಏನು ಇಡ್ತಾ ಇದ್ದೀನಿ, ಒನ್ ಪಾಯಿಂಟ್ ಫೈವ್ ಅಂದರೆ ಒಂದೂವರೆ ಇಂಚ್. ಒಂದೂವರೆ ಇಂಚ್ ಇಟ್ಟರೆ ನಮಗೆ ಯಾವ ಕಾರಣಕ್ಕೂ ಭುಜ ಜಾರೋದಿಲ್ಲ, ಹಾಗೆಯೇ ಶೋಲ್ಡ್ರು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಈ ಮೆಜರ್ಮೆಂಟಿಗೆ ಒಂದೂವರೆ. ಹಾಗೆಯೇ ಇದು ಶೋಲ್ಡರ್ ಶೋಲ್ಡರ್ ಬಂದು ನಾಲ್ಕು ಪಾಯಿಂಟ್ ಫೈವ್ ಅಂದರೆ ನಾಲ್ಕೂವರೆ ಇಂಚು. ಈ ನಾಲ್ಕೂವರೆ ಇಂಚನ್ನೇ ಸೇಮ್ ನಾನು ಆರ್ಮೋಲು ಕೂಡ ನಾಲ್ಕೂವರೆ ಇಂಚನ್ನೇ ಇಡ್ತೀನಿ ಇಲ್ಲಿ. ಇದು ಏನಾಗುತ್ತೆ, ಇಪ್ಪತ್ತೆಂಟರಿಂದ ಮೂವತ್ತವರೆಗೂ ಇದೇ ಸೈಜ್, ಇಪ್ಪತ್ತೆಂಟು ಮೂವತ್ತು ಸೇಮ್ ಸೈಜ್ನೇ ಇಡಬೇಕಾಗುತ್ತೆ. ನೀವು ಇದರಲ್ಲಿ ಏನು ಒಂದು ಹಾಫ್ ಇಂಚಲ್ಲಿ ಏನು ಫರಕ್ ಆಗಲ್ಲ, ಏನು ಡಿಫ್ರೆನ್ಸ್ ಆಗಲ್ಲ. ಹಾಗಾಗಿ ಇಷ್ಟೇ ಸಾಕಿದಕ್ಕೆ. ನೀವು ಬೇಕಿದ್ದರೆ ಇದನ್ನು ಲಾಸ್ಟ್ಗೆ ಸ್ಕ್ರೀ ಸ್ಕ್ರೀನ್ಶಾಟ್ ತೊಗೊಂಡು ಕೂಡ ಈ ಮೆಜರ್ಮೆಂಟ್ನ ನಿಮ್ಮ ಬ್ಲೌಸಲ್ಲಿ ಮಾರ್ಕ್ ಮಾಡ್ಕೋಬೋದು. ಏನಂದರೆ ನೀವು length, front neck, back neck ತೊಗೋಬೇಕಾಗತ್ತೆ. ನೀವು ಇನ್ನೊಂದು ಏನಂದರೆ ಇದು ಬ್ಲೌಸ್ ಲೆಂತ್ ಏನು ತೊಗೊತೀರ ಇದಕ್ಕೆ ಕ್ರಾಸ್ ಬೆಲ್ಟ್ ಕರೆಕ್ಟಾಗಿ ತೊಗೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನಾನು ಲೆಂತ್ ಹಾಗೆಯೇ ಕ್ರಾಸ್ ಬೆಲ್ಟ್ ಹಾಗೆಯೇ ಅದು ಸ್ಲೀವ್ ಲೂಸ್ ಅದು ಎಷ್ಟು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪಾರ್ಟ್ ಟೂ ಅಲ್ಲಿ ಹೇಳ್ತೀನಿ. ಈಗ ನಾನು ಮತ್ತು ಈಗ ಮೂವತ್ತು ಮೂವತ್ತೊಂದರಿಂದ ಮೂವತ್ತೆರಡು ಇದನ್ನು ನಾವು ಎಷ್ಟು ಇಟ್ಟಿದ್ದೀವಿ, ಒನ್ ಪಾಯಿಂಟ್ ಫೈವ್ ಒಂದೂವರೆ ಇಂಚ್ ಇಟ್ಟರೆ ಇದನ್ನು ಒಂದು ಮುಕ್ಕಾಲು, ಇದನ್ನು ಅಷ್ಟೇ ನಾಲ್ಕು ಮುಕ್ಕಾಲು, ಇದು ಅಷ್ಟೇ ನಾಲ್ಕು ಮುಕ್ಕಾಲು. ಇದು ಸೇಮ್ ಮೂವತ್ತೆರಡು ಮೂವತ್ತ್ನಾಲ್ಕು ಸೇಮ್ ಸೈಜಲ್ಲೇ ಇರುತ್ತೆ. ಇದು ಅಷ್ಟೇ ಒಂದು ಮುಕ್ಕಾಲು ತೊಗೊಂಡಿದ್ದೀನಿ. ಶೋಲ್ಡರ್ ಕೂಡ ನಾಲ್ಕು ಮುಕ್ಕಾಲು ತೊಗೊಂಡಿದ್ದೀನಿ. ಹಾರ್ಮೋಲ್ ಕೂಡ ನಾಲ್ಕು ಮುಕ್ಕಾಲು ತೊಗೊಂಡಿದ್ದೀನಿ. ಈ ಮೆಜರ್ಮೆಂಟಿಗೆ ಎದೆ ಸುತ್ತಳತೆ ಇಷ್ಟಿರುವಾಗ ಈ ನೆಕ್ ಬಿಡ್ತು ನಾವು ಇಷ್ಟೇ ಮಾತ್ರ ಇಟ್ಟರೆ ನಮಗೆ ಯಾವುದೇ ಕಾರಣಕ್ಕೂ ಭುಜ ಜಾರೋದಿಲ್ಲ. ಇದರಲ್ಲಿ ನೀವು ಇನ್ನೊಂದು ಏನು ತಿಳ್ಕೊಬೇಕು ಅಂದರೆ, ನಮ್ಮದು ಈಗ ಬ್ಲೌಸ್ನ ನಾವು ಈ ಈ ರೀತಿಯಾಗಿ ಹಾಕ್ತೀವಿ, ಈ ರೀತಿಯಾಗಿ ಹಾಕಿರ್ತೀವಿ. ಇದು ಆರ್ಮೋಲ್ ಆಯಿತು. ಈ ಸೈಡ್ ಈ ಸೈಡ್ ಆರ್ಮೋಲ್ ಆದಾಗ ಈ ನೆಕ್ ಬಿಡ್ತಿ ಏನಿದೆ ಈ ಕಡೆಯಿಂದ ಹೀಗೆ ಬರುತ್ತಿಲ್ಲಿ.
ಈ neck width ನಾವು ಒಂದೂವರೆ ಇಡ್ತೀವಿ, ಒನ್ ಪಾಯಿಂಟ್ ಫೈವ್ ಒಂದೂವರೆ ಇದು neck width. ಇದು ಇದು ಏನಿದೆ ನೆಕ್ ಲೆಂತ್. ಯಾವಾಗ ಅಷ್ಟೇ ನಾವು ಈ ಇಲ್ಲಿಂದ ಇಲ್ಲಿಗೆ ಇದು ಭುಜ ಮೂರು ಇಂಚು ಬಂದರೆ ಭುಜ ಬ್ಲೌಸ್ ಯಾವ ಪ್ರಾಬ್ಲಮ್ಮು ಬರೋದಿಲ್ಲ, ಜಾ ಭುಜ ಕೂಡ ಜಾರೋದಿಲ್ಲ. ಹಾಗೆಯೇ ಎಲ್ಲೂ ನಮಗೆ ಒಬ್ಬೊಬ್ರಿಗೆ ಇದು ಶೋಲ್ಡರ್ ಜಾಯಿಂಟ್ ಮಾಡಿರ್ತೀವಲ್ಲ, ಅದು ಶೋಲ್ಡರ್ ಜಾಯಿಂಟ್ ಎಲ್ಲಿರುತ್ತೆ ಅಂದರೆ ಕರೆಕ್ಟಾಗಿ ಶೋಲ್ಡ್ರಿಗೆ ಇರಲ್ಲ, ಅದು ಮುಂಭಾಗಕ್ಕೆ ಬಂದುಬಿಟ್ಟಿರುತ್ತೆ. ಆ ರೀತಿಯಾಗಿ ಬರಬಾರ್ದು ಅಂದರೆ ಇದು ನಮಗೆ ಮೂರು ಇಂಚು ಇದು ಬಿಡುತ್ತೆ ಏನು ಇಡ್ತೀವೋ ಅದಕ್ಕೆ ತಕ್ಕಂಗೆ ಈ ಶೋಲ್ಡರ್ ಇಡೋದ್ರಿಂದ ಈ ಭುಜ ಜಾರೋ ಪ್ರಾಬ್ಲಮ್ ಬರೋದಿಲ್ಲ. ಇದನ್ನೊಂದು ನೆನಪಲ್ಲಿ ಇಟ್ಕೊಳ್ಳಿ. ಹಾಗೆಯೇ ಇಲ್ಲಿ ಈಗ ನಾನು ಮೂವತ್ತೈದರಿಂದ ಮೂವತ್ತಾರು ತೊಗೊಂಡಿದ್ದೀನಿ. ಮೂವತ್ತಾರನೇ ನಂಬರ್ಗೆ ನಾನು ಎಷ್ಟು ಇಡ್ತಾ ಇದ್ದೀನಿ neck width ಅಂದರೆ ಎರಡು ಇಂಚು ಇಡ್ತೀನಿ. ಇದು ಐದು ಇಂಚು ಭುಜ ಶೋಲ್ಡರ್, ಹಾಗೆಯೇ ಹಾರ್ಮೋಲ್ ಕೂಡ ಐದು ಇಂಚ್ ಇಡ್ತಾ ಇದ್ದೀನಿ. ನೋಡಿ, ಈಗ neck width ನಾವು ಎರಡು ಇಂಚ್ ಇಟ್ಟಾಗ ಐದು ಇಂಚು ಶೋಲ್ಡರ್ ಇಟ್ಟಾಗ ನಮಗೆ ಈ ಇದು ಇದು ಏನು ಉಳಿಯುತ್ತೆ, ಇದು ಕರೆಕ್ಟಾಗಿ ಮೂರು ಇಂಚು ಬಂದಿರುತ್ತೆ. ಇದು ಇದೇ ನಮಗೆ ಇಂಪಾರ್ಟೆಂಟ್ ಇರೋದು ಈ ಬ್ಲೌಸಲ್ಲಿ. ಈಗ ನಾವು ಬ್ಯಾಕ್ ಡೀಪ್ ನೆಕ್ ತೊಗೊಂಡಾಗ ಇದನ್ನು ನಾವು ಎರಡೂವರೆ ಮಾಡ್ಕೋಬೇಕಾಗತ್ತೆ. ಆಗ ಇದು ಅಗಲ ಜಾಸ್ತಿ ಆದರೆ ಇದು ಬ್ರಾಡ್ ಅಗಲ ಜಾಸ್ತಿ ಬರುತ್ತೆ. ಆಗ ಆವಾಗ ಮಾತ್ರ ಇದು. ಈಗ ನಾನು ಇದೇನು ತೋರಿಸ್ತಾ ಇದ್ದೀನಿ ಬ್ಯಾಕ್ ಸೈಡು ಡೀಪ್ ನೆಕ್ ಏನಿಲ್ಲ, ನಾರ್ಮಲ್ ಬ್ಲೌಸ್ ಇದು. ಈ ಮೆಜರ್ಮೆಂಟ್ ನಾನು ಹೇಳ್ತಾ ಇರೋದು ನಾರ್ಮಲ್ ಬ್ಲೌಸ್ಗೆ. ನೀವು ನಾರ್ಮಲ್ ಬ್ಲೌಸ್ಗೆ ಡಬಲ್ ಆಯಿತು, ಸಿಂಗಲ್ ಆಯಿತು, ಯಾವುದೇ ಆಯಿತು, ಈ ಮೆಜರ್ಮೆಂಟಿಗೆ ಇದು ಏನು ನಾನು ಹೇಳ್ತಾ ಇದ್ದೀನಿ ಇದು ಕರೆಕ್ಟಾಗಿ ಬರುತ್ತೆ. ಇದು ನೀವು ನೆಕ್ ಏನಾದರೂ ಬ್ಯಾಕ್ ನೆಕ್ ತುಂಬಾ ಡೀಪ್ ನೆಕ್ ಇಡ್ತೀನಿ, ಬ್ರಾಡ್ ನೆಕ್ ಇಡ್ತೀನಿ ಅನ್ನೋ ಹಾಗಿದ್ದರೆ ಇದರಲ್ಲಿ ಮತ್ತೆ ಚೇಂಜ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಮೂವತ್ತೆಂಟು ಸೈಜು, ಮೂವತ್ತಾರು ಮೂವತ್ತೆಂಟು ಇದಕ್ಕೂ ಇದಕ್ಕೂ ಸೇಮ್, ಏನು ಚೇಂಜ್ ಇಲ್ಲ. ನೋಡಿ, ಇದು ಎರಡು ಇಂಚಿದ್ರೆ ಇದು ಐದು ಇಂಚು. ಆಗ ನಮಗೇನಾಗುತ್ತೆ, ಇದು ಎರಡು ತೆಗೆದ್ರೂ ಇದರಲ್ಲಿ ಮೂರು ಉಳಿದಿರುತ್ತೆ ಇನ್ನು ಈ ಭುಜದಲ್ಲಿ. ಈಗ ಮೂವತ್ತೊಂಬತ್ತರಿಂದ ನಲವತ್ತು ನಲ್ವತ್ತು ಸೈಜಿಗೆ ನಾನು ಏನು ತೊಗೊತಾ ಇದ್ದೀನಿ ಅಂದರೆ ಟೂ ಪಾಯಿಂಟ್ ಅಂದರೆ ಎರಡು ಕಾಲು ಎರಡು ಕಾಲು ಇಂಚು ತೊಗೊತಾ ಇದ್ದೀನಿ. ಹಾಗೆಯೇ ಇಲ್ಲಿ ಕಾಲು ಇಂಚು ನಾವು ಜಾಸ್ತಿ ತೊಗೊಂಡಾಗ ಅದೇ ಕಾಲು ಇಂಚು ನಾವು ಇಲ್ಲಿ ಸೇರಿಸ್ಬಿಟ್ರೆ ಆಯಿತು. ಇದರಲ್ಲಿ ಏನು ತುಂಬ ವ್ಯತ್ಯಾಸ ಏನು ಇರೋದಿಲ್ಲ. ಇದನ್ನೊಂದು ನೀವು ಗಮನದಲ್ಲಿ ಇಟ್ಕೊಂಡ್ರೆ ಇದು ಎದೆ ಸುತ್ತಳತೆ, ಹಾಗೆಯೇ ಶೋಲ್ಡರು, ಹಾಗೆಯೇ ಆ ಶೋಲ್ಡರ್ ಏನು ಬಂದಿರುತ್ತೆ ಆರ್ಮೋಲ್ ಕೂಡ ಅದೇ ಬರುತ್ತೆ. ಆನಂತರ cross belt length, sleeve loose, ಇಷ್ಟನ್ನ ನೀವು ಕಲ್ತ್ಕೊಂಡ್ಬಿಟ್ರೆ ತುಂಬಾ ಈಸಿಯಾಗಿ ಬ್ಲೌಸ್ ಕಟಿಂಗ್ ಮಾಡ್ಬೋದು. ನೋಡಿ, ಇದು ಐದು ಕಾಲು ಇಡ್ತಾಯಿದ್ದೀನಿ, ಇದನ್ನು ಕೂಡ ಐದು ಕಾಲು ಇಡ್ತಾಯಿದ್ದೀನಿ. ಈಗ ಇದು ನ ಫಾರ್ಟಿ ಟೂ ಸೈಜ್, ಇದಕ್ಕೂ ಕೂಡ ನಾನು ಇಷ್ಟೇ ಇಡ್ತಾಯಿದ್ದೀನಿ, ಎರಡು ಕಾಲು, ಇದು ಐದು ಕಾಲು, ಇದು ಕೂಡ ಐದು ಕಾಲು.
ಆನಂತರ forty four size, forty four ಸೈಜ್ಗೆ ನಾವೇನು ಇಡಬೇಕು, ಇದನ್ನು ಎರಡೂವರೆ ಎರಡೂವರೆ ಇದನ್ನು ಆವಾಗ ಏನು ಇಡಬೇಕು, ಐದೂವರೆ ಇಂಚ್ ಇಡಬೇಕು. ಇಲ್ಲಿ ನಾವು ಮತ್ತೆ ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ, ಹಾಗೆಯೇ ಅರ್ಧ ಇದರಲ್ಲೂ ಕೂಡ ಕಾಲು ಇಂಚ್ ಎಕ್ಸ್ಟ್ರಾ ಇಡಬೇಕಾಗತ್ತೆ. ಇಲ್ಲಿ ಕೂಡ ಐದೂವರೆ, ಇದಕ್ಕೂ ಕೂಡ ಸೇಮ್ ಈ forty four to forty six half ಇಂಚಲ್ಲಿ ಏನು ನಿಮಗಂತ ಡಿಫ್ರೆನ್ಸ್ ಬರೋದಿಲ್ಲ ಫ್ರೆಂಡ್ಸ್. ಇದನ್ನೊಂದು ಗ್ಯಾಪ್ನ ಮಾಡಿಟ್ಕೊಳ್ಳಿ. ಇದಕ್ಕೂ ಕೂಡ ಎರಡೂವರೆ, ನಂತರ ಇದು ಐದೂವರೆ. ನನ್ನ ಬ್ಲೌಸ್ ಕೂಡ ನಾನು ಸೇಮ್ ಇದೇ ಮೆಜರ್ಮೆಂಟ್ನೇ ಫಾಲೋ ಮಾಡೋದು. ಎರಡೂವರೆ, ಐದೂವರೆ, ಐದೂವರೆ. ಆನಂತರ forty eight forty eight to fifty, ಫಿಫ್ಟಿವರೆಗೂ ನಮಗೆ ಫಾರ್ಟಿ ಏಯ್ಟ್ ಟು ಫಿಫ್ಟಿವರೆಗೂ ನಮಗೆ ಎಷ್ಟು ಬರುತ್ತೆ ಅಂದರೆ ಇದು ಎರಡೂವರೆ. ಇದನ್ನು ನೀವೇನು ಮಾಡಬೇಕಾಗುತ್ತೆ, ಎರಡು ಮುಕ್ಕಾಲು ತೊಗೋಬೇಕು. ಎರಡು ಮುಕ್ಕಾಲು ಎರಡು ಮುಕ್ಕಾಲು ತೊಗೊಂಡು ಇದನ್ನು ಬೇಕಿದ್ದರೆ ಆರು ಇಂಚ್ ಇಡ್ಬೋದು, ಆರು ಇಂಚ್ ಇಡ್ಬೋದು ಇದನ್ನು. ಇಲ್ಲಾಂದರೆ ಐದು ಮುಕ್ಕಾಲು ಇಡ್ತೀನಿ ಅನ್ನೋ ಹಾಗಿದ್ರು ಬರುತ್ತೆ. ಯಾಕೆಂದರೆ ನಾವು ನಮ್ಮದು ಇದು ಶೋಲ್ಡರು ಆರ್ಮೋಲ್ ಏನು ಇಡ್ತೀವಿ ಇದು ನೆಕ್ ಲೆಂತ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಆರು ಇಡ್ತಾ ಇದ್ದೀನಿ, ಇದು ಕೂಡ ಆರು. ನೋಡಿ, ಇಷ್ಟನ್ನು ನೀವು ಗಮನದಲ್ಲಿಟ್ಕೊಂಡು ಈ ಮೆಜರ್ಮೆಂಟ್ನ ಫಾಲೋ ಮಾಡಿದ್ರೆ ನೀವು ಈಸಿಯಾಗಿ ಕಟಿಂಗ್ ಕಲಿಬಹುದು. ನೀವು ಕೂಡ ಪೇಪರ್ ಕಟಿಂಗಲ್ಲಿ ಫಸ್ಟ್ ಸ್ಟಾರ್ಟಿಂಗು ಟ್ರೈ ಮಾಡಿ, ಆಮೇಲೆ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಬ್ಲೌಸ್ ಕಟ್ ಮಾಡೋದು ಕಲೀರಿ. ಆಲ್ರೆಡಿ ನೀವು ಸ್ಟಿಚಿಂಗ್ ಕಲಿತಾ ಇರೋರು ಮೆಜರ್ಮೆಂಟ್ ಗೊತ್ತಾಗ್ತಾ ಇಲ್ಲ ಅನ್ನೋರು ತುಂಬ ಜನ ಕಮೆಂಟ್ ಮಾಡಿದರು, ನಮಗೆ ಇದು ಚಾರ್ಟ್ ತಿಳಿಸಿ thirty twenty eight to thirty ಸಿಕ್ಸ್ವರೆಗೂ ತಿಳಿಸಿ ಅಂತ ಹೇಳಿದರು. ನಾನು ಟ್ವೆಂಟಿ ಏಯ್ಟ್ ಟು ಫಾರ್ಟಿ ಏಯ್ಟ್ವರೆಗೂ ನಿಮಗೆ ಮೆಜರ್ಮೆಂಟ್ ಚಾರ್ಟ್ ಕೊಟ್ಟಿದ್ದೀನಿ. ಇದನ್ನು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬ್ಲೌಸ್ ಲೆಂತ್ ಹಾಗೆಯೇ ಕ್ರಾಸ್ ಬೆಲ್ಟ್ ಇದು ಇದ್ರ ಬಗ್ಗೆ ಕೂಡ ಇದೇ ರೀತಿಯಾಗಿ ಒಂದು ವಿಡಿಯೋ ಮಾಡ್ತೀನಿ, ಪಾರ್ಟ್ ಟೂ ಅಲ್ಲಿ ಬರುತ್ತೆ ಇದು. ಈ ವಿಡಿಯೋ ಒಂದು ಲೆಂತ್, ಕ್ರಾಸ್ ಬೆಲ್ಟ್ ಹಾಗೆಯೇ ಸ್ಲೀವ್ ಇದ್ರದ್ದೊಂದು ನೀವು ವಿಡಿಯೋ ವಿಡಿಯೋನ ಫುಲ್ ಎರಡು ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಬ್ಲೌಸ್ ಕಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಅರ್ಥ ಆಗುತ್ತೆ. ಹಾಗೆಯೇ ಇದರಲ್ಲಿ ಇನ್ನೊಂದೇನು ಅಂದರೆ, ಈಗ ನಾವೇನು ಇದು ಇಡ್ತಾ ಇದ್ದೀವಿ ಮಾಮೂಲಿ ಫೋರ್ ಡಾಟ್ಸ್ ತ್ರೀ ಡಾಟ್ಸ್ ಬರುತ್ತಲ್ಲ ಆ ಬ್ಲೌಸ್ ಇದು ನಾರ್ಮಲ್ ಬ್ಲೌಸ್, ಯಾವುದೇ ಕ್ರಾಸ್ ಕಟಿಂಗ್ ಅಲ್ಲ, ಪ್ರಿನ್ಸ್ ಕಟ್ ಅಲ್ಲ, ಹಾಗೆಯೇ ಕಟೋರಿ ಕೂಡ ಅಲ್ಲ, ಕಟೋರಿ ಕ್ರಾಸ್ ಕಟ್ಟು ಈ ಥರದ್ದು ಯಾವುದೂ ಅಲ್ಲ, ಡಾಟ್ಸ್ ಬರುತ್ತಲ್ಲ ಈ ಆ ರೀತಿ ಅಂತ ಬ್ಲೌಸ್ ಇದು. ನೀವು ಅದು ಆದಷ್ಟು ಇದನ್ನು ಗಮನ ಇರಲಿ. ಯಾಕೆ ಅಂದರೆ ಈಗ ಎಲ್ಲದಕ್ಕೂ ಸೇಮ್ ಬರೋದಿಲ್ಲ. ಈ ರೀತಿಯಾಗಿ ಏನು ಡಾಟ್ಸ್ ಬರುತ್ತೆ ನಮಗೆ ಆ ಬ್ಲೌಸ್ ಕಟಿಂಗ್ ನಾನು ಹೇಳ್ತಾ ಇರೋದು. ಇದು ಈ ಥರ ಬ್ಲೌಸಿಂದು ನಾನು ಕಟಿಂಗ್ ಹೇಳ್ತಾ ಇರೋದು, ಈ ಮಾರ್ಜಿನ್ ಅಳತೆ ಹೇಳ್ತಾ ಇರೋದು. ಯಾವುದೇ ಥರದ್ದು ಕ್ರಾಸ್ ಕಟಿಂಗು, ಪ್ರಿನ್ಸ್ ಕಟ್ ಅಥವಾ ಕಟೋರಿದು ಅಲ್ಲ. ಇದನ್ನು ಜಾಸ್ತಿ ಇಟ್ಕೊಳ್ಳಿ. ಹಾಗೆಯೇ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಥರ ಇಂಟ್ರೆಸ್ಟ್ ಆಗಿರೋ ವಿಡಿಯೋದ ಜೊತೆ ಬರ್ತೀನಿ. Thank you, thank you so much.